ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಬದಲಾಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಬಿರುಕು ಬಿಟ್ಟ ಸರ್ಕಾರಿ ಶಾಲೆ, ಅಪಾಯದಲ್ಲಿ ಮಕ್ಕಳು. ಮೇಲ್ಛಾವಣಿ ಬಿರುಕು ಬಿಟ್ಟ ಆ ಕೊಠಡಿಯಲ್ಲಿ ಪಾಠ ಪ್ರವಚನ. ಅಧಿಕಾರಿಗಳಿಗೆ ತಿಳಿಸಿದ್ರು ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಗುಡಿಬಂಡೆಯ ಭೋಗೇನಹಳ್ಳಿ ಸರ್ಕಾರಿ ಶಾಲೆಯ ದುಸ್ಥಿತಿ ನೋಡಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಗ್ರಾಮ ಅದು. ಅಲ್ಲಿ ಸರ್ಕಾರಿ ಶಾಲೆ ಇದೆ, ಆದರೆ ಮಕ್ಕಳು ಅಪಾಯದಲ್ಲಿದ್ದಾರೆ. ಕಾಲ್ ಕಾರಣ ಏನು ಅಂತ ನೋಡೋದಾದ್ರೆ ನೋಡಿ, ಆ ಮೇಲ್ಛಾವಣಿ ಯಾವಾಗ ಬೇಕಾದರೂ ಕುಸಿದು ಹೋಗಬಹುದು. ಒಂದರಿಂದ ಐದನೇ ತರಗತಿ ಇರುವಂತಹ ಸರ್ಕಾರಿ ಶಾಲೆ ಅದು. ಮಳೆಗಾಲದಲ್ಲಿ ಮೇಲ್ಛಾವಣಿ ಸೋರ್ತಾ ಇದ್ರು ಮಕ್ಕಳಿಗೆ ಅಲ್ಲೇ ಪಾಠ ಮಾಡುವಂಥ ದುಸ್ಥಿತಿ ಬಂದೊದಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಾಲೆಯ ಪರಿಸ್ಥಿತಿ ನೋಡಿ. ಮೇಲ್ಛಾವಣಿ ಅಂತೇನೋ ಇದೆ, ಅದರದ್ದು ಯಾವಾಗ ಬೇಕಾದರೂ ಬೀಳಬಹುದು. ಅಧಿಕಾರಿಗಳಿಗೆ ತಿಳಿಸಿದ್ದಾರೆ, ಆದರೆ ಯಾವುದೇ ಪ್ರಯೋಜನ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಭೋಗೇನಹಳ್ಳಿ ಸರ್ಕಾರಿ ಶಾಲೆಯ ದುಸ್ಥಿತಿ ಹೇಗಿದೆ. ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಮಹತ್ವದ ಚರ್ಚೆ ನಡೆದಿದೆ. ಹೌದು, ಹುಬ್ಬಳ್ಳಿಯಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಪ್ರಮುಖರ ಸಭೆ ನಡೆದಿದೆ. ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ಇದು. ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆಯ ಕುರಿತು ಸಲಹೆ ಸೂಚನೆಗಳು ಖಾಸಗಿ ಹೋಟೆಲ್ನಲ್ಲಿ ನಡೆದಿದೆ. ಬ್ರಿಗೇಡ್ ಪ್ರಮುಖರ ಈ ಸಭೆ ರಾಜ್ಯದ ವಿವಿಧ ಕಡೆ ಸಂಘಟನೆ ಮಾಡುವುದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲೇ ನಡೆದಿರುವಂತಹ ಸಭೆ ಇದು. ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆಯ ಕುರಿತು ಸಲಹೆ ಸೂಚನೆಗಳನ್ನು ನಾಯಕರು ಪಡೆದುಕೊಂಡಿದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು, ಕ್ರಾಂತಿವೀರ ಬ್ರಿಗೇಡ್ ಈ ಸಭೆಯನ್ನ ಮಾಡಿ ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಸಭೆಯನ್ನ ಮಾಡಿ ಹಲವು ವಿಚಾರಗಳ ವಿನಿಮಯ ಕೂಡ ಆಗಿದೆ. ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಕಲ್ಯಾಣ ಕರ್ನಾಟಕದ ಕೆಲವೊಂದು ಭಾಗಗಳನ್ನು ಕುರಿತಂತೆ ರಾಜ್ಯದ ವಿವಿಧ ಕಡೆಯಿಂದ ಹಲವಾರು ಮಂದಿ ಬಂದಿದ್ದಾರೆ. ರಾಜ್ಯದ ವಿವಿಧ ಕಡೆಗಳಲ್ಲಿ ಸಂಘಟನೆ ಮಾಡುವಂಥ ದೂರ ದೃಷ್ಟಿ ಈ ಕ್ರಾಂತಿವೀರ ಬ್ರಿಗೇಡ್ಗಿದೆ.
ಕೊಡೋದಕ್ಕೆ ಸಾಧ್ಯ ಐತೆ ಅಂತೇಳಿ ನಮ್ಗೆಲ್ಲರಿಗೂ ಒಂದು ಜವಾಬ್ದಾರಿ ಕೊಟ್ಟಾರ
ಈ ನಿಟ್ಟಿನಲ್ಲಿ ಹಲವು ಪ್ರಮುಖ ವಿಚಾರಗಳ ಚರ್ಚೆ ಈ ಸಭೆಯಲ್ಲಿ ನಡೆದಿದೆ.
ಅಲ್ಲ. ಆ ಜವಾಬ್ದಾರಿಯಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ, ನಿಯತದಿಂದ ಧರ್ಮದಿಂದ ಐತಿ. ಇದು ಇನ್ನೊಬ್ಬರ ಸಲುವಾಗಿ ಅಲ್ಲ, ನಮ್ಮ ಸಲುವಾಗಿ, ನಮ್ಮ ಮುಂದಿನ ಪೀಳಿಗೆಯ ಸಲುವಾಗಿ ಅಂತೇಳಿ ಏನು ಹಾಕಿಕೊಟ್ಟಾರಲ್ಲ. ಇಲ್ಲಿ ನೀವು ಕೇಳಿದ್ರಿ, ಸರ್ಕಾರ ಏನೇನೋ ಮಾಡ್ತಿದ್ರು ಸಹಿತ ಅದಕ್ಕೆಲ್ಲಾನು ತಡೆಯುವಂಥದ್ದು. ಎಲ್ಲಿ ಅನ್ಯಾಯ ಇರ್ತೈತಿ ಅಲ್ಲಿ ಕ್ರಾಂತಿವೀರ ಬ್ರಿಗೇಡ್ ನಿಂದಿರಬೇಕು. ಎಲ್ಲಿ ಸತ್ಯ ಇರ್ತೈತಿಲ್ಲ ಅಲ್ಲಿ ಜೈಕಾರ ಹಾಕುವಂಥದ್ದು ಕ್ರಾಂತಿವೀರ ಬ್ರಿಗೇಡ್ ಇರಬೇಕು. ಹೆಚ್ಚು ಎಲ್ಲಿ ಒತ್ತು ಕೊಡಾಕಿದಾರಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರಗಳಿಗೆ ಬೆಲೆ ಕೊಡಾಕತ್ತಾರ. ಎಲ್ಲಾ ಸ್ವಾಮೀಜಿಗಳು ಒಳ್ಳೆಯ ಮಾರ್ಗದಲ್ಲಿ ಬೆಳಿಬೇಕು, ಒಳ್ಳೆಯ ಭಕ್ತರನ್ನ ಬೆಳೆಸಬೇಕು. ನಮ್ಮ ಒಬ್ಬರಿಂದ ಸಾಧ್ಯ ಇಲ್ಲ, ನೀವೆಲ್ಲರೂ ಕೂಡಿದಾಗ ಸಾಧ್ಯ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದು ಜವಾಬ್ದಾರಿ ಕೊಟ್ಟಾರ ಅಲ್ಲ. ಆ ಜವಾಬ್ದಾರಿಯಿಂದ ನಾವ್ ಏನ್ ಮಾಡ್ಬೇಕಂದ್ರ ನಿಯತದಿಂದ ಧರ್ಮದಿಂದ ಮಾಡ್ಬೇಕಾಗೈತಿ. ಇದು ಇನ್ನೊಬ್ಬರ ಸಲುವಾಗಿ ಅಲ್ಲ, ನಮ್ಮ ಸಲುವಾಗಿ, ನಮ್ಮ ಮುಂದಿನ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ್ ನೀಡ್ತಾರೆ. ಕಲ್ಮೇಶ್, ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆ ಇವತ್ತು ಸಭೆಯನ್ನ ನಡೆಸಿದೆ. ಯಾರೆಲ್ಲ ಭಾಗಿಯಾಗಿದ್ದು ಮತ್ತು ಯಾವೆಲ್ಲ ಪ್ರಮುಖ ವಿಚಾರಗಳ ಚರ್ಚೆ ನಡೆದಿದೆ?
ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಸಭೆ ಪದಾಧಿಕಾರಿಗಳ ಸಭೆ ಈಗಾಗಲೇ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ ನಡೆದಿರುವುದು ಈಗ ಮುಕ್ತಾಯ ಹಂತದಲ್ಲಿದೆ. ಈ ಈ ಏನು ಬಸವನ ಬಾಗೇವಾಡಿಯಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದೆ. ಚಾಲನೆ ಅಂದ್ರೆ ಏನೆಲ್ಲ ಸಂಘಟನಾತ್ಮಕ ಪ್ರಕ್ರಿಯೆಗಳಾಗಿವೆ ಮತ್ತು ಇದನ್ನ ಯಾವ ನಿಟ್ಟಿನಲ್ಲಿ ಕೊಂಡ್ಕೊಳ್ಳಬೇಕು ಮತ್ತು ಅಹಿಂದ ಹಿಂದೂ ಜನಾಂಗ, ಅಲ್ಪಸಂಖ್ಯಾತರು ಮತ್ತು ಆ ಇನ್ನೊಂದು ತುಷ್ಟೀಕರಣದಿಂದಾಗಿ ಏನ್ ಬೆಳೀಲಿದ್ದಾರೆ ಕಾಂಗ್ರೆಸ್ ಸರ್ಕಾರದಿಂದ ಅವ್ರನ್ನ ಒಗ್ಗೂಡಿಸ್ಕೊಂಡು ಹೋಗತಕ್ಕ ದೃಷ್ಟಿಯಲ್ಲಿ ಒಂದು ಸಭೆಯನ್ನು ಮಾಡ್ತಿರೋದು. ಎಲ್ಲ ಸಲಹೆ ಸೂಚನೆ ತಂದಿದ್ದಾರೆ. ಕೆಲ ಮಠ ಸ್ವಾಮೀಜಿಗಳು ಮತ್ತು ಆ ಅಹಿಂದ ವರ್ಗದ ನಾಯಕರು ಸಹ ಸಭೆಯಲ್ಲಿ ಪಾಲ್ಗೊಂಡರು ವಿಶೇಷವಾಗಿದೆ. ಮತ್ತು ಯಾವುದೇ ರೀತಿಯ ರಾಜಕೀಯಾತ್ಮಕ ಬಣ್ಣಗಳ ಬೆಳೆಯುವುದಾಗಲಿ ಅಥವಾ ರಾಜಕೀಯ ಒಂದು ಪಕ್ಷದಲ್ಲಿ ಗುರುತಿಸತಕ್ಕಂಥ ಕೆಲಸ ಮಾಡಬಾರದು ನಿಟ್ಟಿನಲ್ಲಿ ಹಲವಾರು ಸಲಹೆ ಸೂಚನೆಗಳನ್ನ ಕೆ ಎಸ್ ಈಶ್ವರಪ್ಪ ಪಡೆದಿದ್ದಾರೆ. ಮತ್ತು ಕೆ ಎಸ್ ಈಶ್ವರಪ್ಪನವರು ಸಹ ಕ್ರಾಂತಿವೀರ ಬ್ರಿಗೇಡ್ ಪದಾಧಿಕಾರಿಗಳು ಕೆಲ ಕಟ್ಟುನಿಟ್ಟಿನ ಆದೇಶ ನೀಡಿರುವುದು. ಸಂಘಟನಾತ್ಮಕ ದೃಷ್ಟಿಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ನೋಡತಕ್ಕಂಥ ಕೆಲಸವನ್ನ ಎಲ್ಲ ಪದಾಧಿಕಾರಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಎಲ್ಲ ಚರ್ಚೆ ಆಗ್ತಿರ್ತದ್ದು. ಈಗ ಆ ಕೊನೆಯ ಹಂತದಲ್ಲಿ ಏನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಸಂಘಟನೆಯನ್ನ ಮಾಡಬೇಕು ಮತ್ತು ಯಾವ ನಿಟ್ಟಿನಲ್ಲಿ ತಗೋಬೇಕು, ಯಾವೆಲ್ಲ ಅಸಮಾಧಾನಗೊಂಡಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಯಾವ ಅಸಮಾಧಾನಗೊಂಡಂತ ನಾಯಕರಿರ್ಬೋದು, ಪದಾಧಿಕಾರಿಗಳನ್ನ ಅವ್ರನ್ನ ನಮ್ಮ ಕ್ರಾಂತಿವೀರ ಬ್ರಿಗೇಡ್ಗೆ ತೆಗೆದುಕೊಳ್ತಕ್ಕಂಥ ಸೇರ್ಪಡೆ ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆಯು ಸಹ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಆ ನಿರ್ಧಾರ ತೆಗೆದುಕೊಂಡಿರೋದು. ಇನ್ನಷ್ಟೇ ಈ ಎಲ್ಲ ಒಳಗೊಂಡ ಮಾಹಿತಿ ಕುರಿತಂತ ಸ್ವತಃ ಕೆ ಎಸ್ ಈಶ್ವರಪ್ಪನವರು ಸುದ್ದಿಗಾರರ ಜೊತೆ ಮಾತನಾಡಿ ಎಲ್ಲ ಹಂತ ವಿಷಯನ ಹಂಚ್ಕೊಳ್ತಾ ಇದ್ದಾರೆ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.